Back back with M finally.
ಹೆಮ್ಮೆಯ ಕನ್ನಡಿಗ, ಜನಮೆಚ್ಚಿದ ಯೂಟ್ಯೂಬಿಗ ಗಗನ್ ಶ್ರೀನಿವಾಸ್ ಅಲಿಯಾಸ್ dr bro.
ನಮ್ಮ ಸತೀಶ್ ಹಿರೇಗೌಡರು ಫಸ್ಟ್ ಟೈಮ್ ಭೇಟಿ ಆಗ್ತಾ ಇದ್ದೀನಿ ನಾನು ಅವ್ರನ್ನ. ಬಟ್ ಅವ್ರ ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗಳು ಇದೇ ರೀತಿ ಒಟ್ಟಾಗಿರೋಣ. ಹಾಯ್ ಹಾಯ್ ಹಾಯ್, ನಮಸ್ಕಾರ ಎಲ್ಲರಿಗೂ. ಏನಿದು ಮೆಹಂದಿ ಎಲ್ಲ ಹಾಕೊಂಡು ಇವತ್ತು ಗ್ಲೌಸ್ ಹಾಕೋತಾ ಇದ್ದೀನಿ. ಏನಿದು ಹುಡುಗಿಯಿಂದ ಮತ್ತೆ ಬೈಕರ್ ಗೆಟಪ್ ಬರ್ತಾ ಇದ್ದೀನಿ ಅಂತನಾ? ಸೊ ಮೊನ್ನೆ ಎಲ್ಲ ನನ್ನ ತಂಗಿ ಮದುವೆ ಇತ್ತು, ಹಂಗೆ ಮೆಹಂದಿ ಹಾಕಿಸ್ಕೊಂಡಿದ್ದೆ, ಬಟ್ ಹೋಯ್ತು. ಈಗ ರೈಡ್ ಮಾಡುವ ಸಮಯ ಕೂಡ ಶುರುವಾಗಿದೆ. ಇವತ್ತು ನಿಮ್ಮನ್ನು ಆಫ್ಟರ್ ಲಾಂಗ್ ಟೈಮು ಸಾಯಂಕಾಲ ಆಲ್ರೆಡಿ ಮಧ್ಯಾಹ್ನ ಇವಾಗ ಎರಡು ಮುಕ್ಕಾಲಾಗಿದೆ. ಎರಡು ಮುಕ್ಕಾಲು ಆದಮೇಲೆ ಎಲ್ಲೋ ರೈಡ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ಲಿ ಸೆಟಪ್ ಮಾಡಿಕೊಂಡು ಎಲ್ಲಿಗೆ ಅಂತ ಹೇಳ್ತೀನಿ. ಇವತ್ತೊಂದು ಸ್ಪೆಷಲ್ ಆಗಿರುವಂಥ ಒಂದು ಈವೆಂಟ್ಗೆ. ಎಲ್ಲಾದರೂ ಕರ್ನಾಟಕದಲ್ಲಿ ಯೂಟ್ಯೂಬರ್ಸ್ಗೆ ಅವಾರ್ಡ್ ಫಂಕ್ಷನ್ ಮಾಡೋದನ್ನ ನೀವು ನೋಡಿದ್ದೀರಾ? ನೋಡಿಲ್ಲ ತಾನೇ? ಅದನ್ನೇ ನಾನು ತೋರ್ಸೋಕೆ ಇವತ್ತು ನಿಮ್ಮನ್ನು mysuru ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಕನ್ನಡ YouTubers ಇವತ್ತು ಅಲ್ಲಿಗೆ ಬರ್ತಾ ಇದ್ದಾರೆ. ನಾವು ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ಅಟೆಂಡ್ ಮಾಡೋದು ನಮ್ಮ ಕರ್ತವ್ಯ. ಇನ್ವಿಟೇಷನ್ ಕೂಡ ಬಂದಿದೆ, ಹಾಗಾಗಿ mysuru ಕಡೆಗೆ ನನ್ನ ಪಯಣ ಶುರುವಾಗಿದೆ. ಸೊ ಆನ್ the way ಈಗ ಹರ್ಷ ಕೂಡ ಬರ್ತಾನೆ. ಹರ್ಷನೂ ಬಂದ್ಮೇಲೆ ನಾವಿಬ್ರು ಜೊಯ್ ಅಂತ ಇಲ್ಲಿಂದ mysuru ಗೆ ಹಾರೋಣ. ಹಾರೋಣ ಅಲ್ಲ, ಬೈಕ್ ಓಡಿಸ್ಕೊಂಡು ಹೋಗೋಣ. ಹೋಗಿ ಅಲ್ಲಿನ ಈವೆಂಟು ನೋಡೋಣ, ಮಜಾ ಮಾಡೋಣ, ಏನೇನೆಲ್ಲ ಇರುತ್ತೆ. Kannada YouTubers award for the first time ಕರ್ನಾಟಕದಲ್ಲಿ ನಡೀತಾ ಇರೋದು. ಸೊ ಬನ್ನಿ, ಫುಲ್ಲು ಮಜಾ ಮಸ್ತಿ ಮಾಡೋಣ. ಎಲ್ಲ ಯೂಟ್ಯೂಬರ್ಸ್ಗಳು ಬರ್ತಾರೆ, ಮಾತಾಡ್ಸೋಣ. ಇವತ್ತಿನ ಫನ್ ಈವೆಂಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Let's go Mysuru. ಅರ್ಧ ಗಂಟೆಯಿಂದ ಕಾದಿರೋದು. ಹುಡುಗಿರ ಬೇಗ ಬರ್ತಾರೆ, ಹುಡುಗರಿಗೆ ಏನ್ ಪ್ರಾಬ್ಲಮು?
ಯಾಕೆ ಯಾಕೆ?
ಯಾರು ಬರ್ತಾನಂತ? ಹಾಯ್. ಹುಡುಗರ್ದೆಲ್ಲ ಜಾಸ್ತಿ ಆಯ್ತಪ್ಪ, ಹೇಳೋ ಟೈಮಿಗೆ ಬರಲ್ಲ. ಹರ್ಷ, ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ, ನಿನ್ನ ಹೊಟ್ಟೆ ತಣ್ಣಗಿರ್ಲಿ. ಫೈನಲಿ ಎಲ್ಲರೂ ಬಂದಿದ್ದಾರೆ. ಇವಾಗ ಹೊರಡುವ ಸಮಯ ಆಫ್ಟರ್ ಬ್ರೇಕ್. ಸಾಕ್ಷಿ ಕೂಡ ಬಂದಿದ್ದಾರೆ ಇವತ್ತು. ಸಾಕ್ಷಿ ಅವ್ರನ್ನ ನಾನು ನೇಪಾಳ ಹೋಗ್ಬೇಕಾದ್ರೆ ತೋರಿಸಿದ್ದೆ. ಸೊ ಎಕ್ಸ್ಪಲ್ಸ್ ಫೈನಲಿ ಐದು ಜನ. ಹ್ಮ್
ಇಲ್ಲಿ ಎನ್ ಎಸ್
ನಾಯಿ ಚಚ್ಕೊಂಡ್ ಬಂದಂಗೆ ಬಂದ್ವಾ?
ಕಿಲೋಮೀಟರ್ ಇದೆ.
ಮುನ್ ಅದು ಯೂ ಟರ್ನ್ ತೋರಿಸ್ತಾ ಇದೆಯಾ ಅಂತ ಅಲ್ವಾ? ಸ್ಟ್ರೈಟ್ ಹೋಗ್ಬೇಕಾ ಅಂತ ನಾವು?
ಸ್ಟ್ರೈಟ್ ಹೋಗ್ಬೋದು, ಹಿಂಗೆ ಹೋಗ್ಬೋದು.
ಸ್ಟ್ರೈಟು. ಹಾಂ, ಇನ್ನು ಆರು ಕಿಲೋಮೀಟ್ರ್ ಇದೆ.
ಡೈರೆಕ್ಟ್ ಅಲ್ಲಿ Straight straight.
ಸ್ಟ್ರೈಟೇನಾ? ಯಾರ್ಯಾರು ಹಾಕಿದ್ದೀರಾ ಮ್ಯಾಪು? ಯಾರು ಹಾಕಿಲ್ಲ ಅಲ್ಲ? ಒಬ್ರು ನೀಟಾಗಿ ಹಾಕಿದ್ದೀನಿ, ಫಾಲೋ ಮಾಡಿ. Follow me, follow me. ಆರು ಕಿಲೋಮೀಟ್ರು.
ಸೊ welcome to ನಮ್ಮ mysuru. ಅಪ್ಪ, ಅಂತೂ ಇಂತೂ ನಾಯಿ ಚಚ್ಕೊಂಬಂದಂಗೆ ಬಂದ್ವಪ್ಪ mysuru ಗೆ. ಅಪ್ಪ, ಅವಾಗಿಂದ ಚಚ್ಕೊಂಡ್ ಬಂದಿದ್ರೆ ಇಷ್ಟೊತ್ತಿಗೆ ಬಂದ್ಬಿಡ್ತಿದ್ವಿ. ಹಲೋ, ಸಡನ್ ಆಗಿ ಗೆಟಪು ಚೇಂಜ್ ಆಯಿತು, ಯಾಕಂದರೆ ಅವಾರ್ಡ್ ಫಂಕ್ಷನ್ಗೆಲ್ಲ ಸ್ವಲ್ಪ ನೀಟಾಗಿ ಬರೋಣ ಅಂತ ಹೇಳಿ ಗೆಟಪು ಚೇಂಜ್ ಮಾಡ್ಕೊಂಬಿಟ್ಟೆ. ಬಾಯ್ಸಲ್ಲೆಲ್ಲ ಲಗೇಜ್ ಇಡಕ್ಕೆ ಹೋಗಿದ್ದಾರೆ, ಬರಲಿ. ಸೊ ಇವೆಂಟ್ ಜಾಗಕ್ಕೆ ಬಂದಾಯಿತು, ಇವಾಗ ಒಳಗಡೆ ಹೋಗೋಣ. ಸೊ ಲಕ್ಕ ಲಕ್ಕ ಅಂತ ರೆಡಿ ಆಗ್ಬಿಟ್ರು ಬಾಯ್ಸು.
ಏಯ್, ನಾವು ರೆಡಿ ಆಗಿಲ್ಲ, ನೀವು ರೆಡಿ ಆಗಿ.
<laughs> ಎಲ್ಲರೂ ರೆಡಿ ಆದ್ವಿ. ನೀನು ಶರ್ಟ್ ಚೇಂಜ್ ಮಾಡಿದ್ಯಾ? ಹ್ಞೂ.
ಚಿರಪರಿಚಿತರಾಗಿರೋ ನಮ್ಮ ಎಷ್ಟೋ ಜನ ಕನ್ನಡಿಗರು ಇವತ್ತು ಇಲ್ಲೇ ಇದ್ದಾರೆ. ಹಲೋ ಕೂಡ ಅಷ್ಟೇ ಜೋಶಾಗಿದ್ದಾರೆ. ಯಾಕೆ ಅಂತಂದ್ರೆ ಅವರು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ನೋಡೋಕೆ ವಯಸ್ಸಲ್ಲಿ ಪರ್ಸನಾಲಿಟಿನಲ್ಲಿ ಚಿಕ್ಕವರಾದ್ರೂ ಅವ್ರ ಸಾಧನೆ ಮಾತ್ರ ತುಂಬಾ ದೊಡ್ಡದು. ಜಗತ್ತನ್ನ ಏಕಾಂಗಿಯಾಗಿ ಸುತ್ತಾಡಿ ಯಾವುದೋ ಮೂಲೆಯಲ್ಲಿರೋ ವ್ಯಕ್ತಿಗೂ ಕೂಡ ಜಗತ್ತಿನ ಮೂಲೆ ಮೂಲೆ ತೋರಿಸೋ ಈತ ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಅನ್ನೋ ಅಪ್ಪಟ ಕನ್ನಡಿಗ. ಅವ್ರು ಯಾರು ಅಂತ ನಿಮ್ಗಾಗ್ಲೇ ಗೊತ್ತಾಗಿದೆ ಅಲ್ವಾ? ಅವರು ಬೇರೆ ಯಾರು ಅಲ್ಲ, ನಮ್ಮ ಹೆಮ್ಮೆಯ ಕನ್ನಡಿಗ, ಜಗಮೆಚ್ಚಿದ ಯೂಟ್ಯೂಬಿಗ Gagan Srinivas alias doctor bro. ಸದ್ಯ ಈಗ ಅವರು ಬಂದಿರೋ ಕಾರಣ ಅವ್ರ ಪರವಾಗಿ ಯಾರಾದ್ರೂ ತಗೊಳ್ಬೇಕಂತ ಕೇಳ್ಕೊಂತಾ ಇದೀವಿ.
ಅದು
ಸರ್, ಹೇಗೆ ಅನಿಸ್ತಿದೆ ನಿಮಗೆ ನಿಮ್ ವೈಫ್ಗೆ ಬಂದಿರುವಂತಹ ಅವಾರ್ಡ್?
ಖುಷಿ ಆಗ್ತಾ ಇದೆ. ಆ, ನಾನು ಯೂಟ್ಯೂಬರೇ, ನನಗೂ ಯಾವ್ದಾದ್ರು ಅವಾರ್ಡ್ ಏನಾದ್ರು ಮಾಡ್ತಾರೆ ಬಿಟ್ಟಿದ್ರೆ ಅವ್ರಿಗೆ ಕೊಟ್ಟು ತುಂಬಾ ಒಳ್ಳೇದಾಯ್ತು. ಇಲ್ಲ ಅಂದ್ರೆ ಅವಾರ್ಡ್ ತಗೊಂಡು ನಾನು ಮನೆಗೆ ಹೋದ್ರೆ ಅವ್ರ ಕಣ್ಣು ಕೆಂಪಾಗಿರ್ತಿತ್ತು. ಇರ್ಲಿ, ಆ ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಸಮುದ್ರ. ಅದರಲ್ಲಿ ಆ ಬಹಳಷ್ಟು ಹನಿಗಳಿದಾವೆ. ಯೂಟ್ಯೂಬರ್ಸ್ ಅನ್ನತಕ್ಕಂಥ ಬಹಳಷ್ಟು ಹನಿಗಳಿದಾವೆ. ಅದರಲ್ಲಿ ಒಂದು ಹನಿನ ಎತ್ತಿ ಅದಕ್ಕೆ ಒಂದು ಅವಾರ್ಡ್ ಅಂತ ಕೊಟ್ಟಿದ್ದೀರಾ. ಇದೇ ತರ ಬಹಳಷ್ಟು ಮುತ್ತಿನ ಹನಿಗಳಿದಾವೆ. ಅವ್ರಿಗೆ ಇದನ್ನ ನಾನು ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ಆಮೇಲೆ ಒಂದು ಫೀಮೇಲ್ ಏನೂ ಮಾಡಕ್ಕಾಗಲ್ಲ, ನಾನು ಏನಾದ್ರೂ ಒಂದು ಕೆಲಸ ಮಾಡ್ಬೇಕು ಮಾಡ್ಬೇಕು ಅಂತಿದ್ದಾಗ ಏನೂ ಮಾಡಕ್ಕಾಗಲ್ಲ ಅಂತ ಯೋಚನೆ ಮಾಡಿದಾಗ ನನ್ಗಂತ ಸಿಕ್ಕಿದ್ದು ಒಂದು ಪ್ಲಾಟ್ಫಾರ್ಮ್ ಅಂದ್ರೆ ಒಂದು ಯೂಟ್ಯೂಬ್.
ಇರ್ಲಿ, ಮಳೆ ಇರ್ಲಿ, ಬಿಸಿಲಿರ್ಲಿ, ನಾವ್ ಯಾವ್ದಕ್ಕೂ ಬಗ್ಗಲ್ಲ ಗುರು ಅಂತ ಹೇಳಿ ಹೊಸ ಹೊಸ ಸ್ಥಳಗಳನ್ನ ಗುರುತಿಸಿ ಇಡೀ ಜಗತ್ತನ್ನ ಸುತ್ತೋರು ನಮ್ಮ travelling bloggers.
Nikhil.
The best traveling bloggers award goes to ninety-six Wanderlust.
Congratulations, sir. The best traveling blogger award goes to Backpack with M.
ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಕ್ಯಾಮ್ರಾ ಮುಂದೆ ಒಬ್ಳೇ ಇರ್ತೀನಿ, ಮಾತಾಡ್ಕೊಂಡ್ಬಿಡ್ತೀನಿ ಧೈರ್ಯವಾಗಿ. ಬಟ್ ಇಷ್ಟು ಜನ ಮುಂದೆ ಮಾತಾಡೋಕೆ ಸ್ವಲ್ಪ ಭಯ ಆಗ್ತಿದೆ ನನಗೆ. ಅಂಡ್ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಮೊದಲೇ ಕೇಳ್ತಾ ಇದ್ದೀನಿ. ಅಂಡ್ ಈ ಅವಾರ್ಡ್ನ ನಾನು ಆಕ್ಚುಲಿ ನನಗೆ ಪ್ರತಿದಿನ ಪ್ರತಿ ಕ್ಷಣ ಮೋಟಿವೇಟ್ ಅಂಡ್ ಇನ್ಸ್ಪೈರ್ ಮಾಡೋ ನನ್ನ ಎಲ್ಲ ಏಂಜಲ್ಸ್ಗೆ ಡೆಡಿಕೇಟ್ ಮಾಡ್ತೀನಿ.
The best moto vlog, moto reviewer award goes to The Throatless.
Congratulation brother. ನೋಡಪ್ಪ, ನಮ್ಮ ಹರ್ಷ ಅಂತೂ ಇಂತೂ ಆ, ಏನು ರಿವ್ಯೂ, ಬೈಕ್ ರಿವ್ಯೂಸ್ ಅಲ್ಲಿ ಸೂಪರ್ ಅವಾರ್ಡ್.
mysuru ಇಂದ ಬೆಂಗಳೂರಿಗೆ ಬೈಕ್ಲಿ ಹೋದ್ರೇನೆ ತುಂಬಾ ಟಯರ್ಡ್ ಆಗಿರುತ್ತೆ. ಸ್ಟ್ರಾಂಗು ಗುರು ಅನ್ನೋ ತರ ನಾನ್ ಯಾವಕ್ಕೂ ಕಮ್ಮಿ ಇಲ್ಲ, ಯಾರ್ ಅಡ್ಡ ಬಂದ್ರು ನಾನ್ ನಿಲ್ಲೋದಿಲ್ಲ ಅಂತ ಬೆಂಗಳೂರಿಂದ ಸೆಕ್ಷುಯಲ್ ಅವೇರ್ನೆಸ್ ನ ಮೂಡಿಸ್ತಾ ನೇಪಾಳಕ್ಕೆ ಮುಟ್ಟಿ ಸಾಧನೆಯನ್ನ ಮೆರೆದಿರೋ ಕರ್ನಾಟಕದ Swathi Muthu, the one and only Payana with Swathi alias Swathi. ಬರ್ಲಿ ಜೋರಾದ ಚಪ್ಪಾಳೆ.
ನನ್ನ ಹೆಸರು ಸ್ವಾತಿ ಹೇಳಿ, ಆ, ಕರ್ನಾಟಕದ ಕನ್ನಡದ ಮೊಟ್ಟ ಮೊದಲ ಮಹಿಳಾ ಮೋಟೋ ವ್ಲಾಗರ್ ಅಂತ ಹೇಳ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗುತ್ತೆ. ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗಳು ಇಲ್ಲಿರೋದು ಇನ್ನೊಂದು ಖುಷಿಯ ವಿಚಾರ. ಝೀರೋ ಇಂದ ಶುರು ಮಾಡಿ ಇವತ್ತು ಈ ವೇದಿಕೆಗೆ ಬಂದಿದ್ದೀವಿ. ಪ್ರತಿ ಒಬ್ರು ಸಿಕ್ಕಾಪಟ್ಟೆ ಸ್ಟ್ರಗಲ್ನ ಪಟ್ಟಿದ್ದೀವಿ. ನಮ್ಮ ಪ್ರೊಫೆಷನಲ್ ಜಾಬ್ಸ್ಗಳನ್ನ ಕ್ವಿಟ್ ಮಾಡಿ ಇದನ್ನ ಪ್ರೊಫೆಷನ್ ಆಗಿ ತಗೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಸ್ಟೇಟ್ಗಳಲ್ಲಿ ಅವಾರ್ಡ್ ಫಂಕ್ಷನ್ ನೋಡಿದಾಗ ನಾವು ಚಪ್ಪಾಳೆ ಹೊಡ್ಕೊಂಡು ವಿಜಿಲ್ ಹೊಡಿತಿದ್ವಿ, ಅಯ್ಯೋ ಯಾರು ಕನ್ನಡದಲ್ಲಿ ಮಾಡ್ತಾ ಇಲ್ವಲ್ಲ ಗುರು ಅಂತ ಹೇಳಿ. ಸೊ ಪುನೀತ್ ಅವರು ಫೈನಲಿ ಇದಕ್ಕೊಂದು ಮುಹೂರ್ತನ ಇಟ್ಟು ಇವತ್ತು ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗಳನ್ನ ಒಂದು ವೇದಿಕೆಯಲ್ಲಿ ಸೇರಿಸಿದ್ದಾರೆ. ಇನ್ನೂ ಬಹಳಷ್ಟು ಯೂಟ್ಯೂಬರ್ಸ್ಗಳು ಆಚೆ ಇದ್ದಾರೆ, ಇವೆಂಟಿಗೆ ಬಂದಿಲ್ಲ. ಸೊ ಅವ್ರಿಗೂ ಮುಂದೆ ಈ ರೀತಿ ವೇದಿಕೆ ಸಿಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೊತೆಗೆ ನಮ್ಮ ಕನ್ನಡ youtubers ಒಗ್ಗಟ್ಟಾಗಿರೋಣ, ಹೊಟ್ಟೆ ಕಿಚ್ಚು ಬೇಡ.
ಸೊ ಹಾಗೆ ವೇದಿಕೆ ಬಗ್ಗೆ ಮಾತಾಡೋಣ ಲೀಡ್ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ.
ಸೊ ನನಗೆ the brave ಲೇಡಿ ರೈಡರ್ ಅಂತ ಹೇಳಿ ಅವಾರ್ಡ್ನ ಕೊಟ್ಟಿದ್ದಾರೆ. Thank you so much.
ವೇದಿಕೆ ಮೇಲೆ ಬಂದ್ರೆ ತುಂಬಾನೇ ಖುಷಿ ಆಗುತ್ತೆ.
ಸೊ ಯೂಟ್ಯೂಬಲ್ಲಿ ಈ ಥರ ರೆಕಗ್ನೈಸೇಷನ್ ಸಿಕ್ಕಿದಾಗ ಬಹಳ ಖುಷಿ ಆಗುತ್ತೆ.
ಒಂದ್ ಎರಡು ನಿಮಿಷ ಬರ್ಬೋದಾ?
ಸೊ thank you. ಮತ್ತೆ ಶಮಿಕಾ ಮೀಡಿಯಾ ಹಾಗೆ ವೆಬ್ ವೆಬ್ ಶೋಸ್ ಅವರಿಗೆ ಧನ್ಯವಾದಗಳು. ಸೊ ಈವೆಂಟ್ಗೆ ಬಹಳಷ್ಟು ಯೂಟ್ಯೂಬರ್ಸ್ಗಳು ಕೂಡ ಬಂದಿದ್ದಾರೆ, ಎಲ್ಲರನ್ನೂ ಮಾತಾಡ್ಸೋಣ.
ಮಾಡಲ್ಲ, ಯಾರು ನನ್ ತೋರಿಸ್ತೀನಿ ನಾನು ಮಾಡಲ್ಲ, ಯಾವ್ದಕ್ಕೂ ಇನ್ಯಾರೋ ಹೇಳ್ತಾರೆ ಮಾಡಲ್ಲ.
ಸೊ ಅವಾರ್ಡ್ ಫಂಕ್ಷನ್ ಆಯಿತು, ನನಗೂ ಕೂಡ ಅವಾರ್ಡ್ ಕೊಟ್ಟಿದ್ದಾರೆ, ಬಹಳ ಖುಷಿ ಆಯಿತು. ಸೊ ಎಲ್ಲ ಯೂಟ್ಯೂಬರ್ಸ್ಗಳನ್ನ ಇವಾಗ ಮಾತಾಡ್ಸ್ಕೊಂತ ಬರೋಣ ಬನ್ನಿ.
ಬೇರೆ ಇರಬೇಕು,
ನಮ್ಮ ಬ್ರದರ್ ಬಂದಿದ್ದಾರೆ ನೋಡಿ, ನಮ್ಮ ಬ್ರದರ್.
ಹಲೋ, ದಯವಿಟ್ಟು ಯಾರು ಯಾವುದೇ
ಸೊ
ಹೌದು ಹುಲಿಯಾ.
ರೀತಿ ಬೇಜಾರು ಮಾಡ್ಕೊಳ್ತಾನೆ ದಯವಿಟ್ಟು ಖುಷಿಯಾಗಿರ್ಬೇಕು
ಯಾ ನಾವಿಬ್ರು ಅವಾರ್ಡ್ ಗೆದ್ದಿದ್ದೀವಿ. ಬುಲ್
Yes yes yes.
ಕೇಳ್ಕೊತೀನಿ ನಾನು.
ಟಸ್ಕರ್ಸ್ಗೆ ಇನ್ನೊಂದು ಮೆರುಗು ಹೆಚ್ಚಾಗಿದೆ.
ಸೊ ಈ ಒಂದು ಕಾರ್ಯಕ್ರಮ ಇನಿಷಿಯೇಟ್ ಮಾಡೋದು
India book of record ಇಬ್ರು,
ಎಸ್,
ಏನಂತಂದ್ರೆ, ನಾನು ರಾತ್ರಿ ಎಲ್ಲ ಎಚ್ಚರಾಗಿರ್ತೀನಿ.
ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಇಬ್ರು, ಬೆಸ್ಟ್ ಯೂಟ್ಯೂಬರ್ ಅವಾರ್ಡ್ ಇಬ್ರು.
ನಾನು ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ, ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ.
ನಮ್ಮಿಬ್ರಿಗೆ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ ಆಕ್ಚುಲ್ ಆಗಿ ಬುಲ್ ಟಸ್ಕರ್ಸ್ ಗ್ರೂಪ್ ಇಂದ.
ನನ್ನ ಬೇರೆ ಆಕ್ಚುಲಿ. ನಾನು ಎಲ್ಲರೂ ನೀನ್ ಚೆನ್ನಾಗಿರ್ಬೋದು ಕಣೋ, ನೀನ್ ನೀನ್ ತಗೊಳ್ಳೋ ತುಂಬಾ
ಹಂಗೆ.
ಹಂಗೆ ಹಂಗೆ ಹಂಗೆ.
ಚೆನ್ನಾಗಿರ್ತೀನಿ ನಾನು. ಎಲ್ಲರೂ ಬೈತಾರೆ ನಮ್ಮ ಮನೆಯಲ್ಲೂ, ನೀನ್ ಚೆನ್ನಾಗಿದ್ಯಾ ಕಣೋ, ಸಂಬಳ ತಗೊಂತೀಯ, ಚೆನ್ನಾಗಿ
ಸೊ ಇಬ್ರು ಅವಾರ್ಡ್ ಗೆದ್ದಿದೀವಿ, ಖುಷಿ ಆಯ್ತು.
Thank you, thank you, thank you
Congratulation brother,
ಇರ್ಬೋದಲ್ಲ, ಯಾಕೆ ಇದೆಲ್ಲ ಹುಚ್ಚನ ನಿನಗೆ ಅಂತ ಕೇಳ್ತಾರೆ.
sister, congratulation sister.
congratulation.
ಗುರು, ನನ್ ಸಂಬಳ ತಗೊಂಡ್ರೆ.
ಸೊ ನೋಡಿ, ನಮ್ಮ ಸತೀಶ್ ಹಿರೇಗೌಡರು ಫಸ್ಟ್ ಟೈಮ್ ಭೇಟಿ ಆಗ್ತಾ ಇದ್ದೀನಿ ನಾನು ಅವ್ರನ್ನ, ಬಟ್ ಅವ್ರ ವ್ಲಾಗ್ಸ್ ಎಲ್ಲ ಅಫ್ಕೋರ್ಸ್ ನೋಡ್ತಾ ಇರ್ತೀನಿ. ಸೊ ಸರ್, ಒಳ್ಳೇದಾಗ್ಲಿ ನಿಮಗೆ.
ಇವರು ಅಷ್ಟೇ ನೋಡಿ, ಇವ್ರನ್ನ ನೋಡಿ ನಮ್ಗೆ ಇನ್ನೂ ಎನರ್ಜಿ ಜಾಸ್ತಿ ಕ್ರಿಯೇಟ್ ಆಗಿದೆ. ಇನ್ನೂ ನಾವು ಲಡಾಖೆಲ್ಲ ಹೋಗಕ್ಕೆ ಆಗಿಲ್ಲ, ಆಗ್ಲೇ ಎಲ್ಲ ಸುತ್ತಾಡ್ಕೊಂಡ್ ಬಂದಿದ್ದಾರೆ.
ಯಾ ಸರ್,
ಅದು ಹೆಣ್ಮಕ್ಳು ಹೋಗಿ ಕನ್ನಡದ ಬಗ್ಗೆ ಎತ್ತಿ ಹಿಡಿತಾರಲ್ಲ.
ನನ್ನ ಎತ್ತಿ ಹಿಡಿದಿದ್ದಾರೆ ಎಲ್ಲ ಕಡೆ. ಅದನ್ನ ಅದ್ ನೋಡಿ ಖುಷಿ ಆಗ್ತಾ ಇದೆ. ನಮ್ ನಮಗೆ ಒಂದ್ ಸ್ವಲ್ಪ ಈಗ ಇಲ್ಲ, ಇವ್ರ ಮುಂದೆ ಏನಾದ್ರು ನಾವು ಒಂದ್ ಕಡೆ ಒಂದ್ ಎಲ್ಲ ಎಲ್ಲರೂ ಜರ್ನಿ ಹೋಗಿ ಬರ್ಲೇಬೇಕು ಅಂತ ಅನಿಸ್ತಾ ಇದೆ.
ಖಂಡಿತ
ಅದು ಇವರಿಂದನೇ ನಮಗೆ ಒಂದು ಮೋಟಿವೇಶನ್ ಸಿಗ್ತಾ ಇದೆ. ಏನಾದ್ರು ನೆಕ್ಸ್ಟ್ ಔಟ್ ಆಫ್ ಸ್ಟೇಟ್ ಹೋಗಿ ದೂರ ಹೋದ್ರೆ ಇವರೇ ಕಾರಣ.
ಬನ್ನಿ ಸರ್, ಒಟ್ಟಿಗೆ ಹೋಗೋಣ.
ಆಗ್ಲಿ ಆಗ್ಲಿ ma'am.
Thank you so much. ನೋಡಿ, ನಮಸ್ಕಾರ, ನಾನು ನಿಮ್ಮ ಲಕ್ಕಿ ಕೇಶ್ ಅಂತ ಹೇಳಿ ಶುರು ಮಾಡ್ತಾರೆ. ಯೂಟ್ಯೂಬ್ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಕೂಡ ಬಹಳಷ್ಟು ಇವ್ರ ವಿಡಿಯೋಸ್ ನ ನೋಡ್ತಾ ಇದ್ದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೇಗಿರುತ್ತೆ, ಮಾನಿಟೈಸೇಷನ್ ಹೇಗಿರುತ್ತೆ ಅಂತ ಹೇಳಿ ಇವ್ರನ್ನೆಲ್ಲ ನೋಡಿನೇ ನಾವು ಕಲ್ತ್ಕೊಂಡು ಇಷ್ಟು ದೂರ ಬಂದಿರುವಂತದ್ದು. ಸೊ ನೀವು ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ಆಗಿರುವಂತ ವಿಡಿಯೋಗಳನ್ನ ಮಾಡ್ತಾ ಇದ್ದೀರಾ, ಸ್ಪೆಷಲಿ ಕನ್ನಡದಲ್ಲಿ ಬಿಗಿನರ್ಗೆ ತುಂಬಾನೇ ಹೆಲ್ಪ್ ಆಗುವಂತ ಕಂಟೆಂಟ್ಗಳು.
Thank you
ನಿಮ್ journey ಹೀಗೆ ಮುಂದುವರಿಸಿ, ಒಳ್ಳೇದಾಗ್ಲಿ.
thank thank you so much. ನಿಮ್ಮ ಚಾನಲ್ಗೂ ಒಳ್ಳೇದಾಗಲಿ. ನಿಮ್ಮ ವಿಡಿಯೋಸ್ ನೋಡಿದೆ ನಾನು, ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕಿದ್ರಲ್ಲ, ಶೋ ರಿಲೇಟೆಡ್ ಆಗಿ, ಅಂದರೆ ಇದು ಈವೆಂಟ್ ರಿಲೇಟೆಡ್.
Thank you. ಹಾ, ಹೌದೌದು, ಹಾ,
ಸೊ ತುಂಬ ಚೆನ್ನಾಗಿ ಮಾತಾಡಿದ್ರಿ.
thank you.
ಅದೊಂದು ಫೋರ್ಸ್ ಐತಲ್ಲ, ಅದು ಹಂಗಿರ್ಬೇಕದು ಆ್ಯಕ್ಚುಲಿ.
Hmm
ಚೆನ್ನಾಗಿ ಮಾತಾಡಿದ್ರಿ, ಸ್ಪೀಚ್ ಅಷ್ಟೇ ಚೆನ್ನಾಗಿತ್ತು. ಸೊ ನಿಮ್ಮ channel all the best, ಒಳ್ಳೇದಾಗಲಿ.
hmm thank you so much, thank you.
ನೀವು ಮೈಸೂರಲ್ಲ?
ಇಲ್ಲಮ್ಮ, ಬೆಂಗಳೂರು. ಹಾ, ಇಲ್ಲಿ ನೋಡಿ, ಇಲ್ಲೊಬ್ರಿದ್ದಾರೆ ಕನ್ನಡ ಟೆಕ್ ಅವರು. ಇವ್ರ ವಿಡಿಯೋಸ್ನ ನಾನು ಆಕ್ಚುಲಿ ಸ್ವಲ್ಪ ಇವ್ರು ಹೇಳೋದೆಲ್ಲ ಸ್ವಲ್ಪ ಫಾಲೋ ಮಾಡ್ತಾ ಇರ್ತೀನಿ ಅವಾಗ ಅವಾಗ ಗ್ಯಾಪಲ್ಲಿ ನಾನು. ಸೊ ಒಳ್ಳೊಳ್ಳೆ ಟೆಕ್ನಿಕಲ್ ಇನ್ಫಾರ್ಮೇಶನ್ಸ್ ಕೊಡ್ತಾ ಇರ್ತಾರೆ, ಬಹಳಷ್ಟು ಹೊಸ ಹೊಸ ವಿಚಾರಗಳ ಬಗ್ಗೆ ಇನ್ಪುಟ್ಸ್ ಕೊಡ್ತಾ ಇರ್ತಾರೆ, ಬಹಳ ಖುಷಿ ಆಗುತ್ತೆ. ಕನ್ನಡದಲ್ಲಿ ಟೆಕ್ ಚಾನೆಲ್ಗಳಲ್ಲಿ ಕನ್ನಡ ಟೆಕ್ ಅಂತ ಹೇಳಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ.
ಎಲ್ರಿಗೂ ಸಪೋರ್ಟ್.
ಮತ್ತೊಂದಷ್ಟು ಯೂಟ್ಯೂಬರ್ಸ್ನ ಇವತ್ತು ಮಾತಾಡ್ಸೋಣ. ಪವನ್ ವಸಿಷ್ಠ ಅವರು ಇದ್ದಾರೆ. ಅವ್ರನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದಿದ್ದು ಅಷ್ಟೇನೆ, ಬಟ್ ಇವತ್ತು ಎಷ್ಟೋ ಜನ ಯೂಟ್ಯೂಬರ್ಸ್ ಆಕ್ಚುಲಿ ಭೇಟಿ ಮಾಡ್ತಾ ಇದೀವಿ. ಸೊ ನಿಮ್ನ ಭೇಟಿ ಮಾಡಿ ಖುಷಿ ಆಯ್ತು. ಹಾಗೆ ಅವ್ರ ಅವಾರ್ಡ್ ನನ್ಗೆ ಕೊಟ್ಟಿದ್ದವ್ರೆ.
ಖುಷಿ ಆಯ್ತು, ನಮಗೂ ಖುಷಿ ಆಯ್ತು. ಆ, ನೀವು ನೇಪಾಳದ ಹೋಗಿ ನಮ್ಮ ಕನ್ನಡಕ್ಕೆ ಅಚೀವ್ಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮ ಈ ಸಾಹಸ ಈ ಕನ್ನಡಕ್ಕೆ ಹಿಂಗೆ ಮುಂದಕ್ಕೆ ಹೋಗ್ತಾ ಇರ್ಲಿ.
ಅಯ್ಯೋ, ಖಂಡಿತ ಹೋಗುತ್ತೆ. ಎಲ್ಲ ಎಲ್ಲ ಮೋಟೋ ವ್ಲಾಗಿಂಗ್ ಕಮ್ಯುನಿಟೀಸ್ ನಮ್ದೆಲ್ಲ. ಸೊ ಒಟ್ಟಾಗಿ ಬೆಳೆಯೋಣ ಅಷ್ಟೇ.
ಸೊ ಒಬ್ರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ, ಫಸ್ಟ್ ಟೈಮ್ ನಾನು ಮೀಟ್ ಮಾಡ್ತಾ ಇರೋದು ನೋಡಿ. Back back with M finally meet ಮಾಡಕ್ಕೆ ಅವಕಾಶ ಸಿಕ್ತು.
ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು ಸ್ವಾತಿ ಅವ್ರನ್ನ.
Thank you,
ನಾನು ಸ್ಪೆಷಲ್ ವ್ಯಕ್ತಿ ಅಲ್ಲ. And thank you so much.
thank you. ನಿಮ್ಮ ಏಂಜಲ್ಸ್ಗಳು ನಿಮ್ಗೆ ಹಿಂಗೆ ಬೆಂಬಲ ತೋರಿಸ್ತಾ ಇರಲಿ.
Hmm thank you.
Kannada YouTubers ಎಲ್ಲ ಒಟ್ಟಿಗೆ ಬೆಳೆಯೋಣ.
Yes,
ನಿಮ್ಮ ಪ್ರಯಾಣಗಳೆಲ್ಲ ಸುಖಕರವಾಗಿರಲಿ.
thank you,
ಬಹಳಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ, ನಾನು ನೋಡ್ತಾ ಇರ್ತೀನಿ ನಿಮ್ಮ ವಿಡಿಯೋಸ್ನ.
thank you. ಹೀಗೆ ನೋಡಿ, ಸಪೋರ್ಟ್ ಮಾಡಿ.
ಖುಷಿ ಆಯಿತು.
Thank you.
ನೀವು ಬರ್ತೀರಾ ಅಂತ ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹಾ, ಇಲ್ಲ, ಇವತ್ತು ಬೆಳಗಿನ ಜಾವ ನಾನು ಬಂದಿದ್ದು.
ಅವರು ಇವರು ಪುನೀತ್ ಅವ್ರು ಹೇಳ್ತಿದ್ರು. ಹೌದಾ?
ಹಾ, ಅದು ತ್ರೀ ಡೇಸ್ ಬಿಫೋರ್ ಮನೆಯವರಿಗೆ ಡಿಸ್ಕ್ಲೋಸ್ ಮಾಡಿದೆ, ಈ ತರ ಇದೆ, ಬರ್ಲಾ ಬೇಡವಾ ಯೋಚನೆ ಮಾಡ್ತಿದ್ದೀನಿ ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ ಫಿಫ್ಟೀನ್ತ್ ಇತ್ತು ನಂದು ಬ್ಯಾಂಗ್ಳೂರ್ ಬರೋ ಡೇಟ್.
ಹ್ಞೂ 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 ಓಕೆ,
ಇಲ್ಲ ಇಲ್ಲ, ಬಂದ್ಬಿಡು, ಯಾರೋ ಒಬ್ರು ರೆಕಗ್ನೈಸ್ ಮಾಡ್ತಿದ್ದಾರೆ, ನೀನ್ ಅಕ್ನಾಲೇಜ್ ಮಾಡ್ಬೇಕು ಅಂತ ಅತ್ತೆ ಮಾವ ಹಸ್ಬೆಂಡ್ ಎಲ್ಲರೂ ಫೋರ್ಸ್ ಮಾಡಿದ್ರು.
ಹೌದು. ಹ್ಞೂ ಓ ಹ್ಞೂ
ಸೊ ಹಂಗಾಗಿ ಆಯ್ತು ಅಂತ ಹೇಳಿ ನಾನು ನೆಕ್ಸ್ಟ್ ಫ್ಲೈಟ್ ಯಾವ್ದಿತ್ತು ನೋಡ್ಕೊಂಡು ಇವತ್ತು ಬೆಳಿಗ್ಗೆ ಬಂದೆ.
ಎಸ್. ಯಾವ ಊರಲ್ಲಿರೋದು ನೀವು ಆ್ಯಕ್ಚುಲಿ?
ಬೆಂಗಳೂರು.
ಬೆಂಗಳೂರೇ ಅಲ್ವಾ? ಓಕೆ. ಹಾಂ ಹಾಂ. ಸೊ ಟ್ರಿಪ್ಪು ನೆಕ್ಸ್ಟು ಯಾವ ಕಂಟ್ರಿಗೆ ಹೋಗ್ತಾ ಇದ್ದೀರಾ?
ಸರ್ಪ್ರೈಸ್.
ಸರ್ಪ್ರೈಸ್. ಓ, ನ್ಯೂ ಇಯರ್ಗೆ ಏನಾದರೂ ಪ್ಲ್ಯಾನ್ಸ್ ಇರ್ಬೋದು, ಗೊತ್ತಿಲ್ಲ.
ಹಾ,
ಸೊ ಒಳ್ಳೇದಾಗ್ಲಿ, ಖುಷಿ ಆಯಿತು ನಿಮ್ಮನ್ನು ಭೇಟಿ ಮಾಡಿ.
thank you, thank you so please ಈ ವಿಡಿಯೋನ ಲೈಕ್ ಮಾಡಿ, share ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.
Yes
ಅಂಡ್ ಎಸ್, ಎಲ್ಲ ಕನ್ನಡ YouTubers.
yes, thank you so much. So ಇಲ್ಲಿಗೆ ಅವಾರ್ಡ್ ಫಂಕ್ಷನ್ ಮುಕ್ತಾಯ ಆಯಿತು. ನಮ್ಮ ಗೆಟಪ್ಪು ಚೇಂಜ್ ಆಯಿತು. ಫುಲ್ಲು ಶೆಕೆ mysuru ಲ್ಲಿ, ಅಪ್ಪ ಎರಡಲ್ಲಿ ನಾನು ಬೇರೆ ಕಿತ್ಕೊಂಡ್ಬರ್ತಾ ಇದ್ದೆ. ಸೊ ಎನಿವೇಸ್, ಅವಾರ್ಡ್ ಫಂಕ್ಷನ್ ಚೆನ್ನಾಗಾಯಿತು. ಎಲ್ಲರದು ಸರ್ಟಿಫಿಕೇಟ್ಸ್ ಅವಾರ್ಡ್ಗಳನ್ನೆಲ್ಲ ಗಾಡಿಯಲ್ಲಿ ಲೋಡ್ ಮಾಡ್ಕೊಂಡು ಇವಾಗ mysuru ಒಂದು ಸ್ವಲ್ಪ ರೌಂಡ್ಸ್ ಹೊಡ್ಕೊಂಡು ಇಲ್ಲಿಂದ ಬೆಂಗಳೂರು ಕಡೆಗೆ ಮಧ್ಯರಾತ್ರಿ ಆಗುತ್ತೆ ಹೋಗೋದಕ್ಕೆ. ಸೊ mysuru ಅರಮನೆ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ.
ನೋಡ್ತಾರ.